ಮಾಡಿದ್ರ <laughs> ಅಲ್ಲಿಯೇ ಬಿಜೆಪಿ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತಾವೆ ಬ್ಯಾಂಗ್ರೆಸ್ ನಾನು ಏನ್ ಮಾತಾಡಲ್ಲ ಸಿಕ್ಕಿದೆ ಅಂತಿಂಗ್ ಮೋದಿ ಮಾಡಿದ್ರು ಬಿಜೆಪಿ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತಾವ್ ಕೆಲ ಬ್ಯಾಂಗ್ರೆಸ್ ನಾನು ಏನು ಮಾತಾಡಿಲ್ಲ

ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗಿ ಟವಲ್ ಹಾಕಿಲ್ಲ ಅಂದ್ರೆ ಕಾಂಗ್ರೆಸ್ನವ್ರು ಏನ್ ಮಾತಾಡಿಲ್ಲ ಅಂತ ಅಪಾಯಿಂಟ್ಮೆಂಟ್ ಇಂತ ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಂಥಿಂಗ್ ಇಸ್ ದೇರ್